ನೀನು ಸ್ಮಶಾನದ ಪಕ್ಕ ಸ್ಟೇ ಆದಾಗೆ ಗೊತ್ತಿತ್ತು ಇಂಥದ್ದೇನೋ ಒಂದು ಆಗ್ತೈತೆ. ಅದು ನೋಡಿ ಫ್ರೆಂಡ್ಸ್, ಕಾಮನ ಬಿಲ್ಲು ಇದೇನೆ. ನಮ್ಮ ಲೈಫಲ್ಲಿ ಆ ಥರ ಸೀನ್ಗಳು ದೇವರು ಡಿಲೀಟ್ ಮಾಡ್ಬಿಟ್ಟವನೆ. ಇದನ್ನ ಶೇರ್ ಮಾಡ್ಕೊಂಡ್ರೆ ಎಲ್ಲಿ ಕಲ್ತ್ಬಿಟ್ಟು ಕಾಂಪಿಟೇಷನ್ ಗೆದ್ದು ಬಿಡ್ತಿರೋ ಅಂದ್ಬಿಟ್ಟು ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ನಿಮ್ಗೆ ಒಡವೆ ತಕೊಟ್ಟು ಸೀರೆ ತಕೊಟ್ಟು ಜಾಸ್ತಿ ದಿನ ಆಯ್ತು ಅಂತ ಯೋಚನೆ ಮಾಡ್ತೀರಾ ನೀವು ಗಂಡ್ಮಕ್ಳು? ಮಾಡಲ್ಲ. ಚಿಕನ್ ಬಿಸ್ಕೆಟ್ ಮಿಕ್ಸ್ ಆಗಿ ಫುಡ್ ಪಾಯ್ಸನ್ ಆಗ್ತಿದೆ.
ನೀನ್ ದೊಡ್ಡ ಡಾಕ್ಟ್ರು, ನೀನ್ ಹೇಳೋದು ನಾನ್ ನಂಬೇಕಾ?
ಒಂದೊಂದ್ಸಲ ಆತ್ರ ಜಾಸ್ತಿ ನಮ್ಮ ಹೆಣ್ಮಕ್ಳಿಗೆ. ಮೊದಲು ಮೈಸೂರ್ ಪಾಕ್ ಬೇಕರಿ ಪಕ್ಕ ಓಪನ್ ಆಗ್ತಿದೆ.
ನಿಮ್ದಪ್ಪಯ್ಯ ಅಂತೀನಿ.
ಅರ್ಧ ಬಟ್ಲಲ್ಲೇ ಕಚ್ಕೊಳ್ತಾ ಇತ್ತು ಅದು, ಬಟ್ಲಿಂದ ಬರಲ್ಲ ಅಂತ ಅಂದ್ಬಿಟ್ಟು ಅದನ್ನ ಬಗ್ಗಿಸ್ಕೊಂಡು ಬೇರೆ ಏನಾದ್ರು ಸ್ವೀಟ್ ಮಾಡ್ತೀನಿ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ?
ಮೈಸೂರ್ ಪಾಕ್ ಅಲ್ಲ, ಪೀಸ್ ಪೀಸ್ ಪಾಕ್. ಇದ್ರ ಹೆಸರು ಮೈಸೂರ್ ಪಾಕ್ ಅಪ್ಪಿ.
ಇದೊಂದು ಬದುಕಿ.
ಯಾರು ನೋಡಿಲ್ಲಲ್ಲ, ಯಾರು ನೋಡಿಲ್ಲ.
ನೋವಿದೆ. ನಾಳೆ ಏನ್ ಮಾಡೋದು, ನಾಳಿದ್ದು ಏನ್ ಮಾಡೋದು, ಇದರಿಂದನೇ ಬಿ ಪಿ ಶುಗರ್ಗಳು ಬರೋದು ನಮಗೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗ್ಬಿಟ್ಟಿದ್ದೀನಿ. ನಾವು ಹೋಗ್ತಾ ಇದ್ದೀವಿ ಗಂಡ ಜಬ್ಗೆ ಕತ್ರಿ ಹಾಕಕ್ಕೆ. ಅದೇನಿಲ್ಲ ಫ್ರೆಂಡ್ಸ್, ಪೂಜೆ ಐಟಮ್ಗಳು ಅವು ಇವು ಸಣ್ಣ ಪುಟ್ಟ ತರಬೇಕಾಗಿತ್ತು. ಹೂವು ಇಲ್ದಿರ ನಾನು ಹದಿನೈದು ದಿನದಿಂದ ಪೂಜೆ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಯಾಕೋ ಮನ್ಸಿಗೆ ಸಮಾಧಾನನೇ ಇಲ್ಲ. ಅದು ಇತ್ತೀಚೆಗೆ ಫ್ರೆಂಡ್ಸ್ ಒಂದು ಆರು ತಿಂಗಳಿಂದ ನಾನು ಹೂವು ಹಾಕಿ ಪೂಜೆ ಮಾಡ್ತಾ ಇರೋದು. ಹೂವು ತಂದು ಅದಕ್ಕೆ ಮುಂಚೆ ಇಲ್ಲಿರೋ ದಾಸವಾಳ ಹೂವನ್ನೇ ಬಳಸ್ತಾ ಇದ್ದೆ. ಆ ಓನರು ದಾಸವಾಳ ಹೂವು ಗಿಡಗಳು ಎಲ್ಲ ಕಿತ್ತಾಕ್ಬಿಟ್ರು ಫ್ರೆಂಡ್ಸ್, ಸೇಲ್ ಆಗಲ್ಲ ಅಂತ ಅಂದ್ಬಿಟ್ಟು ಆವತ್ತಿಂದ ಹೂವನೇ ಇಲ್ಲ. ಅದಕ್ಕೆ ಹೂವು ಒಂದಷ್ಟು shopping ಅದು ಇದು ಮುಗಿಸ್ಕೊಂಡು ಹಾಗೆ ನಮ್ಮ ಬಾಸ್ನ ನೋಡ್ಕೊಂಡು ಬರೋಣ ಅಂತ. ಅಂದರೆ ಆಂಜನೇಯನ ಸ್ವಾಮಿನ ಫ್ರೆಂಡ್ಸ್, ಆಂಜನೇಯನ ಸ್ವಾಮಿನೋ ಎಷ್ಟು ದುರಂಕಾರ ಮಾತಲ್ಲಿ ತಡಬಡಿಸ್ಬಿಡ್ತೀನಿ ಫ್ರೆಂಡ್ಸ್, ಏನು ಅನ್ಕೋಬೇಡಿ. ದೇವರು ಫಸ್ಟು ಮೇನ್ ದೇವ್ರು ಏನು ಅನ್ಕೋಬಾರ್ದು. ಆಂಜನೇಯ ಸ್ವಾಮಿನ ನೋಡ್ಕೊಬರೋಣ ಅಂತ ಫ್ರೆಂಡ್ಸ್. ಏನಂದರೆ ನನಗೆ ರಾತ್ರಿ ಹೊತ್ತು ಏನಾದರೂ ಕೆಟ್ಟ ಕನ್ಸು ಬಿತ್ತು ಇಲ್ಲ ನೆಗೆಟಿವ್ ಏನ ಏನಾದರೂ ಫೀಲ್ ಆಗ್ತೈತೆ ಅಂದರೆ ಮೊದಲು ನಾನು ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತೀನಿ ಫ್ರೆಂಡ್ಸ್. ಇದೇ ನಾನು ಹಿಂಗಾಗ್ತೈತೆ ಹಂಗಾಗ್ತೈತೆ ಅಂದ್ಬಿಟ್ಟು ನನ್ನ ಕ್ಲೋಸ್ ಫ್ರೆಂಡ್ಸ್ಗೆ ಏನಾದರೂ ಫೋನ್ ಮಾಡಿದ್ರೆ ನನಗೆ ಗೊತ್ತಿತ್ತು ನೀನು ಸ್ಮಶಾನದ ಪಕ್ಕ ಸ್ಟೇ ಆದಾಗೆ ಗೊತ್ತಿತ್ತು ಇಂಥದ್ದೇನೋ ಒಂದು ಆಗ್ತೈತೆ ಹಂಗೆ ಹಿಂಗೆ ಅಂತ ಎದುರ್ಸಾಕ್ಬಿಟ್ಟು ಸ್ಮಶಾನದಲ್ಲಿರೋ ಇಲ್ಲದೇ ಇರೋ ದೆವ್ವನೂ ಸಹ ತಗೊಬಂದು ನಮ್ಮ ಮನೇಲಿ ಪ್ರತಿಷ್ಠಾಪನೆ ಮಾಡಿಬಿಡ್ತಾರೆ. ಅದಕ್ಕೆ ನಾನು ಏನು ಯಾರಿಗೂ ಹೇಳಲ್ಲ ಫ್ರೆಂಡ್ಸ್. ಏನಾದರೂ ನೆಗೆಟಿವ್ ಅನ್ನಿಸ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಎಲ್ಲ ನೀನೇ ನೋಡ್ಕೊಪ್ಪ ಅಂತ ಹೇಳ್ಬಿಟ್ಟು ಬರ್ತೀನಿ. ನಿಜ ಫ್ರೆಂಡ್ಸ್, ಯಾವತ್ತೂ ಇರಲಿಲ್ಲ. ನೈಟ್ ಒಂದು ಸ್ವಲ್ಪ ಭಯ ಬಿದ್ದು ಎದ್ಬಿಟ್ಟೆ, ಅದಕ್ಕೆ ಚಳಿ ಜ್ವರನೇ ಬಂದ್ಬಿಟ್ಟಿತ್ತು ಬೆಳಗ್ಗೆಯಿಂದ. ಹಿಂಗೆ ಮಲಗಿದ್ರೆ ಆಗಲ್ಲ ಅಂದ್ಬಿಟ್ಟು ಎದ್ದು ಪಟ ಪಟ ಅಂತ ರೆಡಿ ಮಾ ರೆಡಿ ಆದೆ. ಆಂಜನೇಯ ಸ್ವಾಮಿ, ರಾಘವೇಂದ್ರ ಸ್ವಾಮಿ, ಮಹದೇಶ್ವರ ಸ್ವಾಮಿ, ಲಕ್ಷ್ಮೀ ಇವರೆಲ್ಲರೂ ಇರ್ಬೇಕಾದ್ರೆ ಟೆನ್ಷನ್ ಯಾಕೆ, ಇವ್ರಿಗೆಲ್ಲ ಹೇಳ್ಬಿಟ್ರೆ ಆಯ್ತು ಅವರೇ ನೋಡ್ಕೋತಾರೆ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ನಮ್ಮ shopping ಮುಗಿಸ್ಕೊಂಡು ಪೂಜೆ ಮಾಡುವ. ಹೃದಯನ ಗಟ್ಟಿ ಮಾಡ್ಕೊಂಡು ಗಾಡಿ ಎತ್ಕೊಂಡು ಬರ್ತಾವ್ರೆ ಶಿವಕುಮಾರ್. ಹೆಂಡತಿ shopping ಮಾಡಬೇಕು ಅಂದ್ರೆ ಎಲ್ಲ ಗಂಡಂದ್ರೆ ಎಕ್ಸ್ಪ್ರೆಷನ್ ಹಿಂಗೆ ಇರ್ತೈತೆ. ನನಗೇನೋ ಕಾಮನ್ ಬಿಲ್ ಇದ್ದಂಗೆ ಕಾಣಿಸ್ತೈತೆ, ನಿನಗೂ ಕಾಣಿಸ್ತೈತಾ?
ಫೋನಲ್ಲಿ ಬಿಟ್ಟಾನು
ಫೋನ್ ಮನೇಲೇ ಐತೆ.
ಒಳಗೈತೆ ಬಾರಿ.
ಹಾ, ಕಣ್ಯಾಕ್ ರೆಡ್ಗೈತೆ ಅಲ್ಲ ಅತ್ತ, ನಿನ್ ಹೆಂಡತಿಗೆ ಏನೋ ಹೆಚ್ಚು ಕಡಿಮೆ ಆಗೋಯ್ತು ಅಂತ. ಅಪ್ಪಿ ನನ್ ಕಣ್ಣು ಕಾಮನ್ ಬಿಲ್ ಕಾಣಿಸ್ತೈತೆ, ಚಿಕ್ಕ ವಯಸ್ಸಲ್ಲಿ ನೋಡಿ ನಿನಗೂ ಕಾಣಿಸ್ತೈತಾ?
ಹ್ಞೂ, ಕಾಣ್ತು ಬಾ. ಹ್ಞೂ.
ಹಂಗಾದ್ರೆ ಸರಿ, ನನ್ಗೇನೋ ನೆಗೆಟಿವ್ ಅನಿಸ್ತೈತೆ ಫ್ರೆಂಡ್ಸ್ ಇತ್ತೀಚೆಗೆ, ಅದಕ್ಕೆ. ಟಾಮ್ರಿ ಇವನ್ಗೆ ಈ ತರ ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿದ್ ನಾನೇ ಫ್ರೆಂಡ್ಸ್. ಎಲ್ಲಾರ ಹೊರಗಡೆ ಹೋಗ್ಬೇಕಾದ್ರೆ ಎದುರುಗಡೆ ಬಾ ಅಂತ ಹೇಳ್ಕೊಟ್ಟಿದೀನಿ. ಇಲ್ಲ ಟಾಮ್ಲಿ ಬತ್ತಿ ಬಿಸ್ಕೆಟ್ ತಗೊಂಡು.
ಕಾಮನ ಬಿಲ್ಲು ನೋಡಿ ಎಷ್ಟು ವರ್ಷ ಆಗಿತ್ತು ನೋಡಿ ಫ್ರೆಂಡ್ಸ್, ಕಾಮನ ಬಿಲ್ಲು ಇದೇನೆ.
ಯಾವ ಇವು ಇವೆಲ್ಲ?
ವಾವ್, ಮಳೆ ಬರೋ ವಾತಾವರಣದಲ್ಲಿ ಹಿಂಗೆ ಕಾಮನ ಬಿಲ್ಲು ಕಾಣಿಸುವ ಪದ್ಧತಿ ಐತೆ. ಆ ಓ ಏನಪ್ಪ ಇದು, ಈ ರೋಡ್ ಅನ್ಕೊಂಡವ್ರ ನಿಂಬೆಹಣ್ಣು ಮಾರ್ಕೆಟ್ ಅನ್ಕೊಂಡವ್ರ ಹಿಂಗ್ ತುಳ್ದು ಬಿಟ್ಟು ಹೋಗವ್ರೆ. ಯಪ್ಪ, ನೆನ್ಸ್ ನೋಡಿದ್ರೇನೆ ಭಯ ಆಗಲ್ಲ. ಯಾಕೆ ಹಿಂಗೆ ಜನ ನಿಂಬೆಹಣ್ಣು ಹಾಕ್ಬಿಟ್ಟು ಯಾಕೆ ನಮ್ಮಂತ ಬಡಪಾಯಿಗಳಿಗೆ ಎದುರಿಸ್ತಾರೆ?
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ವಾವ್, ಪಾನಿಪುರಿ. ಆ ಕಡೆ ನೋಡ್ಬಾರ್ದು, ನಾನೇನು ತಗೊಂಡ್ ತಿನ್ನಲ್ಲ ಅಂತ ನನ್ನ ಗಂಡನ ಮೇಲೆ ಪ್ರಾಮಿಸ್ ಮಾಡಿದೀನಿ. ಇಲ್ಲಿ ಯಾವಾಗ್ಲೂ ಟ್ರಾಫಿಕ್ ಜಾಮ್ ಆಗಿರ್ತೈತಿ, ಯಾಕೆ ಹೇಳು? ಯಾಕಂದ್ರೆ ಬ್ರೆಡ್ ಜಾಮ್ ಆಗಕ್ಕಾಗಲ್ಲ ಅದಕ್ಕೆ.
ಒದಿರಿ.
ಎಲ್ಲರ ಹೊರಗಡೆ ಹೋದಾಗ ನಾವು ಗಂಡನ ಜೊತೆ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಫ್ರೆಂಡ್ಸ್? ಈ ತರ ರೋಡ್ ದಾಟುವಾಗ ಕೈ ಹಿಡ್ಕೊಂಡು ರೋಡ್ ದಾಟೋದು ಅದೊಂದೇ ಕೇಳೋದು ಫ್ರೆಂಡ್ಸ್ ನನ್ನ ಲೈಫಲ್ಲಿ. ಆಹಾ, ನಮ್ಮ ಲೈಫಲ್ಲಿ ಆ ಥರ ಸೀನ್ಗಳು ದೇವರು ಡಿಲೀಟ್ ಮಾಡ್ಬಿಟ್ಟವನೆ ನೋಡಿ. ಇಂಥ ಭಯಂಕರವಾದ ಜಾಗದಲ್ಲಿ ಕೈ ಹಿಡ್ದಿರನೇ ಕರ್ಕೊಂಡು ಹೋಗ್ತೈತೆ. ಇದೆಲ್ಲ ಆಂಜನೇಯ ಸ್ವಾಮಿ ಪಾದಕ್ಕೆ ಒಪ್ಸ್ಬಿಟ್ಟೆ ನಾನಂತೂ, ನಿನ್ನೆ ನೋಡ್ಕೊಳಪ್ಪ ಇಂಥ ಗಂಡನ ಅಂತ ಅನ್ಬಿಟ್ಟು. ಆಮೇಲೆ ಕರ್ಪೂರ ತಂದ್ಕೊಡ್ತು. ಶನಿವಾರ ಶನಿವಾರ ಪೂಜೆ ಮಾಡ್ಕೊಳ್ತೀವಲ್ಲ ಫ್ರೆಂಡ್ಸ್, ಅದಕ್ಕೆ ಕರ್ಪೂರ ಮಾತ್ರ ಹಚ್ಚದೆ ನಾನು, ಆ, ಆರತಿ ಬೆಳ್ಕೊಳ್ಳೋಣ ಅನ್ಬಿಟ್ಟು. ನೋಡಿದ್ರೆ ವಿಪರೀತ ಗಾಳಿ. ನಾನ್ ಹೋಗಿರೋದು ಎಲ್ಲಿ, ವಾಯುಪುತ್ರನ ಹತ್ರ, ಅಲ್ಲೇ ಗಾಳಿ ಇಲ್ಲಂದ್ರೆ ಹೆಂಗೆ ಕತೆ. ಅದಕ್ಕೆ ಹಿಂಗಾದ್ರೆ ಆಗಲ್ಲ ಅನ್ಬಿಟ್ಟು ಸೈಡಿಗೆ ಬಂದು ಮರೆ ಮಾಡಿ ಕರ್ಪೂರ ಹಚ್ಕೊಂಡೆ. ಆ ಫುಲ್ ಸಮಾಧಾನ ಆಗ್ತೈತೆ ಫ್ರೆಂಡ್ಸ್ ಇಲ್ಲಿ ಬಂದ್ಬಿಟ್ರೆ. ಏನೇ ಮನ್ಸಿಗೆ ಬೇಜಾರಾದ್ರು ದುಃಖ ಆದ್ರು ಇಲ್ಲಿ ಬಂದ್ಬಿಟ್ಟು ಒಂದ್ ಎರಡ್ ನಿಮಿಷ ಪೂಜೆ ಮಾಡ್ಬಿಟ್ಟು ಕುತ್ಕೊಬಿಟ್ರೆ ಅಷ್ಟೇ, ಮುಗ್ದೋಯ್ತು ಎಲ್ಲ. ಒಂಥರ ತವ್ರ ಮನೆಗೆ ಬಂದ್ಬಿಟ್ಟು ಅಪ್ಪ ಅಮ್ಮನ್ಗೆ ನಾವು ಕಂಪ್ಲೇಂಟ್ ಮಾಡ್ಬಿಟ್ಟು ಹೋಗ್ತೀವಲ್ಲ, ನನ್ ಗಂಡ ಹಿಂಗ್ ಮಾಡ್ತಾವನೆ, ನಮ್ಮ ಅತ್ತೆ ಹಂಗ್ ಮಾಡ್ತಾವ್ರೆ ಅನ್ಬಿಟ್ಟು. ಅದೇ ತರ ನನ್ಗೆ ಸದ್ಯ ಇವ್ರಿಬ್ರು ಕಾಟನೂ ಇಲ್ಲ. ಮನ್ಸಲ್ಲಿ ಏನಾದ್ರೂ ಗೊಂದಲ ಇದ್ರೆ ಇಲ್ಲಿ ಬಂದು ಹೇಳ್ಕೊಂಡು ಹೋಗ್ತಾ ಇರೋದು. ಆಮೇಲೆ ಮನೆಗೆ ಹೂವ ತಗೊಳ್ಳೋಣ ಅಂತ ಬಂದೆ, ಈ ಮಾವಿನ ಹಣ್ಣ್ ಕಡೆನೇ ಮನ್ಸು ಹೋಗ್ತೈತೆ, ವೆರೈಟೀಸ್ ಆಫ್ ಮಾವಿನ ಹಣ್ಸು ಇಲ್ಲಿ. ಆಮೇಲೆ ಬೇಡ ಗಂಟ್ಲು ಕಿಚಿ ಕಿಚಿ ಆಗ್ಬಿಡ್ತೈತೆ ಅನ್ಬಿಟ್ಟು ಬಿಟ್ಬಿಟ್ಟೆ. ಸಡನ್ ಆಗಿ ಮಳೆ ಬೀಳ್ತಿತ್ತಲ್ಲ ಫ್ರೆಂಡ್ಸ್, ಆ ಮಾವಿನ ಹಣ್ಣು ತಿನ್ಬಾರ್ದಂತೆ, ಗಂಟ್ಲು ಹೆಂಗೆಂಗೋ ಆಗ್ತೈತಂತೆ. ಆಲ್ರೆಡಿ ಸುಮಾರು ಸಲ ತಿನ್ಬಿಟ್ಟು ಗಂಟ್ಲು ಎಕ್ಕುಡ್ಸ್ಕೊಂಡಿದೀನಿ, ಇವಾಗ ಬುದ್ಧಿ ಬಂದೈತೆ. ಆ, ಇಲ್ಲಿ ಹೆಂಗಂದ್ರೆ ಅಂಗಡಿಲಿ ಅಣ್ಣಂದ್ರು ಅವ್ರು ಕೂತಿದ್ದ ಜಾಗದಲ್ಲೇ ಇರ್ತಾರೆ, ಕವರ್ ಕೊಡ್ತಾರೆ, ನಾವೇ ತಗೊಂಡೋಗಿ ಹಣ್ಣು ತರಕಾರಿಗಳೆಲ್ಲ ತೂಕ ಹಾಕ್ಸ್ಕೋಬೇಕು. ಇದಪ್ಪ ರಾಜ್ಯ ಮರ್ಯಾದೆ ಅಂದ್ರೆ ಅಣ್ಣಂದ್ರಿಗೆ. ಪಪ್ಪಾಯ ನೋಡಿ ತುಂಬಾ ದಿನ ಆಗಿತ್ತು, ಪಪ್ಪಾಯನ ನೋಡ್ದೆ. ರಂಗೋಲಿ ಹಾಕಿದ್ದೀನಿ, ಇದನ್ನ ಶೇರ್ ಮಾಡ್ಕೊಂಡ್ರೆ ಎಲ್ಲಿ ಕಲ್ತ್ಬಿಟ್ಟು ಕಾಂಪಿಟೇಷನ್ ಗೆದ್ದು ಬಿಡ್ತಿರೋ ಅಂದ್ಬಿಟ್ಟು ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್.
ಅದೆಲ್ಲ ಇರ್ಲಿ, ನನ್ ತಿಂಡಿ ಎಲ್ಲಿ?
ತಾಮಲು ನಿಂಗೆ ಏನು ತಂದಿಲ್ಲ, ನಿಂಗೆ ಚಿಕನ್ ಇದೆ, ಚಿಕನ್ ಚಿಕನ್.
ಚಿಕನ್ ಇದ್ರೆ ಬೇರೆ ತಿಂಡಿ ತಿನ್ಬಾರ್ದಾ?
ಇದಿಷ್ಟು ನಮ್ಮ shopping ಫ್ರೆಂಡ್ಸ್. ಏನೇನ್ ತಂದಿದ್ದೀನಿ ಅಂತ ನೋಡೋಣ. ಹೂವು ತಗೊಂಡೆ ಫ್ರೆಂಡ್ಸ್ ಕೊನೆಗೂ, ರೋಸು ಮತ್ತೆ ಶಾವಂತಿ ಎರಡು ಮಿಕ್ಸು ನಲ್ವತ್ತು ರೂಪಾಯಿ ಕಾಲ್ ಕೆಜಿ. ಎಷ್ಟು? ನೂರು ಗ್ರಾಮ್, ನೂರು ಗ್ರಾಮ್ ನಲ್ವತ್ತು ರೂಪಾಯಿ ಫ್ರೆಂಡ್ಸ್. ಈಗ ಪರವಾಗಿಲ್ಲ ಅನ್ಕೊಳ್ಳಿ, ವರಲಕ್ಷ್ಮಿ ಹಬ್ಬಕ್ಕೆ ಇದು ನೂರು ರೂಪಾಯಿ ಹಂಗನ್ಬಿಟ್ಟು ಇವಾಗಲೇ ತೆಗ್ದಿಟ್ಕೊಳಕ್ಕಾಗಲ್ಲ ನಾವು. ರಂಗೋಲಿ ಪುಡಿ ಎರಡು ಕೆ ಜಿ ತಗೊಂಡಿದ್ದೀವಿ, ಅರವತ್ತು ರೂಪಾಯಿ ಫ್ರೆಂಡ್ಸ್, ಒಂದು ಮೂವತ್ತು ರೂಪಾಯಿ ಅಲ್ಲಪ್ಪಿ.
ಕೆ ಜಿ ಮೂವತ್ತು ರೂಪಾಯಿ ಎರಡು ಪ್ಯಾಕೆಟು. ಅದೆಷ್ಟು ಬೇಗ ಖಾಲಿ ಮಾಡ್ಬಿಡ್ತೀನಿ ನಾನು, ದೊಡ್ಡರಂಗಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಈಗ ಮೇಯ್ನು ನಮ್ಮ ಹಲ್ಲು ಪಳಪಳ ಅಂತ ಹೊಳೆಯೋಕ್ಕೆ ನಮ್ಮ ಟೂತ್ ಪೇಸ್ಟ್ನಲ್ಲಿ ಉಪ್ಪಿದೆ, ಅದಕ್ಕೆ ಇದನ್ನೇ ತಂದಿರೋದು. Strong teeth Surf Wheel active Wheel. Friends, ನಾವು ಯಾಕೆ ನೀವು ಹೇಳಿದ್ರೆ ಲಿಕ್ವಿಡ್ಗಳು ಬಳಸಿ ವಾಷಿಂಗ್ ಮಿಷಿನ್ ಬಟ್ಟೆ ಒಗೆಯೋಕ್ಕೆ ಅಂತ, ನಾನು ಯಾಕೆ ಲಿಕ್ವಿಡ್ ಅವು ಇವು ಬಳಸ್ತಾ ಇಲ್ಲ ಅಂದರೆ ಶಿವ ಬಟ್ಟೆಗಳು ಜಾಸ್ತಿ ಗಲೀಜು ಫ್ರೆಂಡ್ಸ್. ಆ ಗಲೀಜು ಸೋಪ್ ಪುಡಿಗೆ ಭಯ ಬೀಳೋದು, ಅದಕ್ಕೋಸ್ಕರ. ಉದ್ದಿನ ಕಾಳು, ಯಪ್ಪ ಸ್ವಾಮಿ, ದೋಸೆ ಇಡ್ಲಿ ಮರ್ತೇ ಬಿಟ್ಟಿದ್ದೀನಿ ಫ್ರೆಂಡ್ಸ್, ಅದಕ್ಕೆ ತರಿಸ್ಕೊಂಡೆ, ತಕೊ ಬಂದೆ. ಇಷ್ಟೇ ಇಷ್ಟು. ಆಲೂಗಡ್ಡೆ ಹೆಂಗಿರೋ ದೋಸೆ ಮಾಡ್ತೀನಲ್ಲ, ಅದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಸೂಪರ್ ಕಾಂಬಿನೇಷನ್ ಅಲ್ಲ, ಅದಕ್ಕೋಸ್ಕರ. ಆಮೇಲೆ ಕ್ಯಾಪ್ಸಿಕಮ್. ಶಿವ ಇತ್ತೀಚೆಗೆ ನೀನು ಎಗ್ ರೈಸ್ ಮಾಡ್ತಾ ಇಲ್ಲ, ಫ್ರೈಡ್ ರೈಸ್ ಮಾಡ್ತಾ ಇಲ್ಲ ಅಂತ ಒಂದೇ ಜಪ. ಅದೇ ನಿನ್ಗೆ ಒಡವೆ ತಕೊಟ್ಟು ಸೀರೆ ತಕೊಟ್ಟು ಜಾಸ್ತಿ ದಿನ ಆಯ್ತು ಅಂತ ಯೋಚನೆ ಮಾಡ್ತೀರಾ ನೀವು ಗಂಡ್ಮಕ್ಳು, ಮಾಡಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹೋಗ್ಲಿ ಬಿಡಿ ಫ್ರೆಂಡ್ಸ್, ಗಂಡಂಗೆ ಮಾಡೋಕ್ ಹೋದೆ ನಮ್ಮ ಪೂರ್ವಜನ್ಮದ ಪುಣ್ಯ. ಕ್ಯಾರೆಟ್ ಕ್ಯಾರೆಟ್ ಒಂದೈದು,
ಯಾಕ್ ಕೆಮ್ತಾ ಇರೋದು?
ಬೀನ್ಸು ಗೋರಿಕಾಯಿ ಒಂದು ಸ್ವಲ್ಪ ಇತ್ತು ಫ್ರೆಂಡ್ಸ್, ಅದಕ್ಕೆ ತಗೊಂಡಿಲ್ಲ. ಬೆಂಡೆಕಾಯಿ ತಗೊಂಡೆ, ಬೆಂಡೆಕಾಯಿ ಮತ್ತು ಟೊಮೊಟೊ ಎರಡು ಮಿಕ್ಸ್ ಕೊಟ್ಬಿಟ್ಟವ್ರೆ. ಇಷ್ಟೇ ಫ್ರೆಂಡ್ಸ್ ನಮ್ಮ ಶಾಪಿಂಗುಗಳು. ಇಷ್ಟಕ್ಕೆ ನಾನು shopping ಅಂತ ದೊಡ್ಡ ಹೆಸರು ಇಟ್ಕೊಂಡು ಹೋಗಿದ್ದೆ. ಆ್ಯಕ್ಚುಲಿ shopping ಅಂದರೆ shopping ಎಂಡ್ ಆಗೋದು ಪಾನಿಪುರಿ ತಿಂದಮೇಲೆ. ಶಿವ ಕೊಡಿಸಿಲ್ಲ ಫ್ರೆಂಡ್ಸ್. ಇಂಥ ಟೈಮಲ್ಲೇ ಮನ್ಸನ್ನು ಗಟ್ಟಿ ಮಾಡ್ಕೋಬೇಕಾಗ್ತೈತೆ ನಾವು.
ಹೋಗಿ ಬಂದು ಹೋಗಿ ಬಂದು ನನ್ ಮೇಲೇನೆ ಕಣ್ಣು, ನೆಮ್ಮದಿಯಾಗಿ ಮಲ್ಗಕ್ ಬಿಡಲ್ಲ. ಬಿಡು ಬಿಡು. ಆಮೇಲೆ ಗುರಾಯಿಸುವಂತೆ. ಮೊದಲು ನನಗೆ ಬಿಸ್ಕೆಟ್ ಕೊಡು, ಎಷ್ಟೊತ್ತು ವೆಯ್ಟ್ ಮಾಡೋದು?
ಬೆಂಡೆಕಾಯಿ ಬಿಸ್ಕೆಟ್ ಅಲ್ಲ, ನಿನಗೆ ಚಿಕನ್ ಇದೆ, ಇವತ್ತು ಬಿಸ್ಕೆಟ್ ತಿನ್ನಬಾರ್ದು. ಚಿಕನ್ ಬಿಸ್ಕೆಟು ಮಿಕ್ಸ್ ಆಗಿ ಫುಡ್ ಪಾಯ್ಸನ್ ಆಗ್ತಿದೆ.
ನೀನ್ ದೊಡ್ಡ ಡಾಕ್ಟ್ರು, ನೀನ್ ಹೇಳೋದು ನಾನು ನಂಬೇಕಾ?
ಓಕೆ, ಮೊದಲು ಈ ತರಕಾರಿಗಳೆಲ್ಲ ಪ್ಯಾಕ್ ಮಾಡಿ ಇಟ್ಕೋಬೇಕು. ಹಳೆ ಕ್ಯಾರೆಟನ್ನು ಸೈಡಲ್ಲಿ ಇಟ್ಕೊಂಡು ಹೊಸ ಕ್ಯಾರೆಟನ್ನು ಮಧ್ಯದಲ್ಲಿ ಇಟ್ಕೊಂಡು ಪ್ಯಾಕ್ ಮಾಡ್ಕೊಂಡ್ರೆ ಎತ್ಕೋಬೇಕಾದ್ರೆ ನೆನಪು ಬರ್ತೈತೆ. ಬೆಂಡೆಕಾಯಿ, ಹಾಗಲಕಾಯಿ ತಗೋಬೇಕಾಯ್ತಪ್ಪಿ ನಾವು. ಅಂದ್ರೆ ಶಿವ ಒಂದು ಮುನ್ನೂರು ರೂಪಾಯಿ ಅಷ್ಟೇ ಟಾರ್ಗೆಟ್ ಇಟ್ಟಿದ್ದು ಫ್ರೆಂಡ್ಸ್. ಇಷ್ಟರಲ್ಲೇ ನಿಂದು ಏನೈತೆ ಎಲ್ಲ ಮುಗಿಸ್ಕೊ shopping ಅಂತ. ಇಷ್ಟು ಖಾಲಿ ಆಗೋಯ್ತು. ಹಂಗೂ ಲೆಕ್ಕ ಹಾಕ್ತಾ ಇದ್ದೀನಿ, ಇಪ್ಪತ್ತು ರೂಪಾಯಿ ಇದ್ರೂ ಉಳಿಸ್ಕೊಳ್ಳೋಣ ಗೋಲ್ಗಪ್ಪಗೆ ಅಂತ. ಮಿಕ್ಲೇ ಇಲ್ಲ, ತುಂಬ ದುಃಖ ಆಗ್ತೈತೆ. ಇವಿಷ್ಟು ನಮ್ಮ ತರಕಾರಿ ಫ್ರೆಂಡ್ಸ್. ಕ್ಯಾರೆಟು, ಬೆಂಡೆಕಾಯಿ, ಟೊಮೊಟೊ, ಎರಡು ಬಾಕ್ಸಲ್ಲಿ ಟೊಮೊಟೊ, ಇಲ್ಲಿ ಆಲೂಗಡ್ಡೆ, ಕ್ಯಾಪ್ಸಿಕಮ್ಮು. ಒಂದು ವಾರಕ್ಕಾಗಷ್ಟು. ಬೀನ್ಸು ಗೋರಿಕಾಯಿ ಮನೇಲಿ ಐತೆ, ಬದನೆಕಾಯಿ ಒಂದೆರಡು ಐತೆ ಊರಿಂದ ತಂದಿರೋದು. ಒಂದು ವಾರಕ್ಕೆ ಇಷ್ಟು ತರಕಾರಿ ಸಾಕು ಫ್ರೆಂಡ್ಸ್. ನಾವು ಸೊಪ್ಪು ಐತೆ, ಎಲ್ಲ ಮಿಕ್ಸು. ಒಂದೇ ತಿನ್ನಲ್ಲ, ವೆಜ್ ನಾನ್ ವೆಜ್ನ ಎಷ್ಟು ಚಪ್ಪರ್ಸ್ಕೊಂಡು ತಿಂತೀವೋ ವೆಜ್ನು ಅಷ್ಟೇ ಇಷ್ಟಪಡ್ತೀನಿ. ಯಾಕಪ್ಪಿ ಬಿಸಿನೀರು ಕಾಯಿಸ್ಕೊಂಡು ಕುಡಿ, ನನಗೆ ಅಂಟಿಸ್ತೀಯ ಹಂಗೆ. ಏನಪ್ಪಿ ಊಟ ತಿಂತೀಯಾ?
ಊಟ.
ತಿನ್ಬೇಡ ಇಡು, ಪೂಜೆ ಆಗೋಗಂಟ ಮತ್ತೆ ತಿನ್ನು.
ಓ ಒತ್ತು ಮುಳುಗೋ ಟೈಮಲ್ಲಿ ತಿನ್ಬಾರ್ದು ಅಂತೀನಿ ಅಂದ್ಬಿಟ್ಟ. ನಿನ್ನಿಷ್ಟ ತಿನ್ನಪ್ಪ, ಹೊಟ್ಟೆ ಹಸ್ರೆ ಒತ್ತು ಮುಳುಗಿದ್ರೇನು ಒತ್ತು ಹುಟ್ಟಿದ್ರೇನು. ನಾನು ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಶಿವನ. ನಾನು ಮಾತ್ರ ಸಂಪ್ರದಾಯಸ್ಥವಾಗಿ ಯಾವಾಗ ತಿನ್ಬೇಕು ಅವಾಗ ತಿಂತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಶಿಫ್ಟ್ ಮಾಡಿಬಿಟ್ಟು ಈಗ ನಾವು ಪೂಜೆ ಮಾಡೋಣ ಬನ್ನಿ.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ ನಿನ್ನ ಹತ್ರ ಸಿಕ್ಕಾಕೊಂಡಿದೀನಿ.
ತಂದಿರೋ ಹೂವುಗಳಿಗೆಲ್ಲ ಒಂದ್ ಸ್ವಲ್ಪ ನೀರ್ ಎರ್ಚ್ಕೊಂಡು ನಾನ್ ಪುರೋಹಿತನೇ ಆಗ್ಬಿಡ್ತೀನಿ ಫ್ರೆಂಡ್ಸ್. ಪೂಜೆ ಮಾಡ್ಬೇಕಾದ್ರೆ ಮಾತ್ರ ಹೂವುಗಳಿಗೆಲ್ಲ ನೀರ್ ಎರ್ಚ್ಬಿಟ್ಟು ಪೂಜೆ ಮಾಡ್ಕೊಳ್ಳೋದು. ದೇವಸ್ಥಾನಗಳೆಲ್ಲ ಹಂಗ್ ಮಾಡ್ತಾರಲ್ಲ, ಅದನ್ನ ನೋಡ್ಕೊಂಡಿದ್ದೆ. ಹೊರಗಡೆಯಿಂದ ತಂದಿರ್ತೀವಿ ಅನ್ಬಿಟ್ಟು ನಾನು ಆ ಥರ ಫಾಲೋ ಮಾಡ್ತೀನಿ. ಒಂದೊಂದು ಹೂವನೇ ಇಟ್ಕೋತಾ ಇದ್ದೀನಿ. ವೆರಿ ವೆರಿ ಕಾಸ್ಟ್ಲಿ. ಮತ್ತೆ ನಾಳೆ ಶುಕ್ರವಾರ ಹೂವನ್ ಚೇಂಜ್ ಮಾಡ್ಬೇಕು ಅಂತ. ಮತ್ತೆ ಇವತ್ತು ಇನ್ನೊಂದು ದುರಂತ ನಡೆದಿತ್ತು ಫ್ರೆಂಡ್ಸ್, ನಾನು ಅದನ್ನ ಹೇಳಲೇ ಇಲ್ಲ. ಇವತ್ತು ಮನೆ ಒರೆಸ್ಕೊಟ್ಟಿದ್ದು ಶಿವಕುಮಾರು. ಪಾಪ ನನ್ಗೆ ಸಾಕಾಗಿ ಹೋಗಿತ್ತು ಅಂದ್ಬಿಟ್ಟು ಅದೆಲ್ಲ ಕೆಲಸ ಮಾಡ್ಕೊಡ್ತು. ಒಂದ್ ಕಡೆ ಖುಷಿ ಆಯ್ತು, ಇಷ್ಟಾದ್ರೂ ಸಪೋರ್ಟ್ ಮಾಡ್ತಿತ್ತಲ್ಲ ಅನ್ಬಿಟ್ಟು. ಹೂವ ಇಟ್ಬಿಟ್ಟು ಯಾಕೆ ನಾನು ದೀಪಕ್ಕೆ ಎಣ್ಣೆ ಹಾಕ್ತೀನಿ ಅಂದ್ರೆ ಇಕ್ಕಟ್ಟಲ್ವಾ ಫ್ರೆಂಡ್ಸ್. ನಾನು ದೀಪಕ್ಕೆ ಎಣ್ಣೆ ಹಾಕ್ಬಿಟ್ಟು ಹೂವ ಇಡಕ್ ಹೋದ್ರೆ ಕದಲ್ಸ್ಬಿಟ್ಟು ಎಷ್ಟೋ ಸಲ ಬೀಳಿಸ್ಬಿಟ್ಟಿದೀನಿ ಎಣ್ಣೆನೇನೆ, ತಗ್ಗೋಗಿತ್ತು ದೇವ್ರ ಸಾಮಾನೆಲ್ಲ. ಅದಕ್ಕೆ ನಾನು ಎಲ್ಲ ಜೋಡಿಸ್ಬಿಟ್ಟು ಲಾಸ್ಟಲ್ಲಿ ದೀಪಕ್ಕೆ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ದೀಪ ಹಚ್ಕೊಳ್ಳೋ ತರ ಪ್ಲಾನ್ ಮಾಡ್ಕೊಳ್ತೀನಿ. ಒಂದೊಂದ್ಸಲ ಹತ್ರ ಜಾಸ್ತಿ ನಮ್ಮ ಹೆಣ್ಮಕ್ಳಿಗೆ ದೇವ್ರ ಮನೇಲಿ ಗಡಿ ಬಿಡಿಯಲ್ಲಿ ಏನಾದ್ರೂ ಒಂದು ವಸ್ತು ಕೆಳಗಡೆ ಬಿದ್ದೋಯ್ತಂದ್ರೆ ಮುಗ್ದೇ ಹೋಯ್ತು, ಏನೋ ಅಪಶಕುನ ಶುಭ ಶಕುನ ಅಂತ ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋದು. ಪೂಜೆ ಎಲ್ಲ ಮಾಡ್ಬಿಟ್ಟು ನನ್ನ ದುಃಖನೆಲ್ಲ ದೇವ್ರ ಹತ್ರ ಹೇಳ್ಕೊಂಡು ಸ್ಟಾಪ್ ಮಾಡಿದೆ.
ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಅಡುಗೆ ಕಡೆ ಬಂದೆ. ಇವತ್ತು ಅಡುಗೆನೇ ಮಾಡಂಗಿಲ್ಲ. ಸೊ ಹ್ಯಾಪಿ ಫ್ರೆಂಡ್ಸ್. ಈ ತರ ಇದ್ಬಿಟ್ರೆ ಜೀವನ ಸೂಪರ್ ಆಗಿರ್ತೈತೆ. ಅಂದ್ರೆ ನಿನ್ನೆ ತಂಗ್ಳು ಪಂಗ್ಳು ಚಿಕನ್ ಇರ್ತಾರಲ್ಲ ಫ್ರೆಂಡ್ಸ್, ಅದನ್ನೇ ಟಾಮನು ಶಿವ ತಿನ್ಕೋತಾರೆ. ನನಗೆ ದಾಲ್ ಮಾಡ್ಕೊಂಡಿದ್ದೆ, ದಾಲ್ ಅನ್ನ ಸೂಪರ್ ಇಷ್ಟ ಫ್ರೆಂಡ್ಸ್ ನನಗೆ. ತುಂಬಾ ದಿನ ಆಗಿತ್ತು, ಅದೇ ಐತೆ, ಆದ್ರೆ ತಂಗ್ಳಾಗೈತೆ. ಬಟ್ ಅನ್ನ ಐತಾ ಇಲ್ಲ ನೋಡ್ಕೊಂಡು, ಅನ್ನನೂ ಐತೆ ಮೂವರ್ಗೂ ಆಗೋಷ್ಟು. ಮಧ್ಯಾಹ್ನ ಮಾಡಿದೆ ಫ್ರೆಂಡ್ಸ್ ಅನ್ನನ. ಹ್ಮ್ ಈಗ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೀನಿ. ಒಬ್ರು ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಒಂದು ತಿಂಗಳಿಂದ ಕೇಳಿರ್ತಾರೆ ಪಕ್ಕ ಇದನ್ನ. ಮಾಡದೇ ಇರೋದಕ್ಕೆ ರೀಸನ್ ಇಷ್ಟೇ ಫ್ರೆಂಡ್ಸ್, ತುಪ್ಪ ಇರ್ಲಿಲ್ಲ. ನಾನು ಕೇಳ್ದೆ ಶಿವನ, ತುಪ್ಪ ತಗೊಳ್ಳೋ ಬದಲು ಗೋಲ್ಡ್ ತಗೋಬೋದು, ಚಿನ್ನ ತಗೋಬೋದು, ಗಾಡಿ ತಗೋಬೋದು, ಆಸ್ತಿನೇ ತಗೋಬೋದು ಅಂತೆಲ್ಲ ಬಿಲ್ಡಪ್ ಕೊಡ್ತಾ ಇತ್ತು. ಸುಮ್ಮನೆ ಆಗ್ಬಿಟ್ಟೆ.
ನನ್ನ ಮೇಲೆ ಆಣೆ ಇಟ್ಟು.
ಆಮೇಲೆ ನನ್ಗೆ ಆಗೋದೇ ಇಲ್ಲ, ಈಗ ಬೇಕೇ ಬೇಕು, ನಾವು ಮೈಸೂರು ಪಾಕ್ ಮಾಡ್ಲೇಬೇಕು ಅಂತ ತರ್ಸ್ಕೊಂಡಿದೀನಿ ಫ್ರೆಂಡ್ಸ್. ಇಷ್ಟೆಷ್ಟು ನೂರು ರೂಪಾಯಿ ಅಂದ್ರೆ ಮನೆ ಉದ್ಧಾರ ಮಾಡ್ತಾರ ಫ್ರೆಂಡ್ಸ್ ತುಪ್ಪ ಫ್ಯಾಕ್ಟ್ರಿ ಅವರು. ಅದಕ್ಕೆ ಇದ್ರ ಬದಲು ಒಂದು ಹಸು ಕಟ್ಕೊಳ್ಳೋದು ಬೆಸ್ಟು. ಊರ್ಕೋದ್ಮೇಲೆ ತಗೊಂಡ್ರಾಯ್ತು. ಮತ್ತೆ ಇದಕ್ಕೆ ಮೂರು ಐಟಮು, ಕಡಲೆ ಹಿಟ್ಟು, ಸಕ್ಕರೆ, ತುಪ್ಪ. ತುಪ್ಪ ಸಾಲಲ್ಲ ಅನ್ಕೋತೀನಿ, ಮಧ್ಯೆ ಮಧ್ಯೆ ಎಣ್ಣೆನೂ ಮಿಕ್ಸ್ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಮೈಸೂರು ಪಾಕ್ ಯಾವಾಗಲೂ ಜಮಾದಲ್ಲಿ ಒಂದ್ಸತಿ ಮಾಡಿದ್ದೆ, ಫಿಫ್ಟಿ ಫಿಫ್ಟಿ ಬಂದಿತ್ತು ಫ್ರೆಂಡ್ಸ್. ಈಗ ಮಾಡ್ತೀನಿ ನೋಡೋಣ ಹೆಂಗ್ ಬರ್ತಿತ್ತು. ಒಂದು ವಿಡಿಯೋ ನೋಡಿದೆ ಫ್ರೆಂಡ್ಸ್ ನಾನು, ಸಿಂಪಲ್ ಆಗಿತ್ತು ಮತ್ತೆ ಬೇಗ ಆಗೋ ಥರ ಇತ್ತು. ಇದನ್ನೇ ಹೇಳ್ಕೊಟ್ರೆ ತುಂಬಾ ಜನ ಮೈಸೂರು ಪಾಕ್ ಅಂದ್ರೆ ಎದ್ರುಕೊಂಡು ಒಂದ್ ಕಿಲೋಮೀಟರ್ ನಂತರ ದೂರ ಇರೋರೆಲ್ಲ ಟ್ರೈ ಮಾಡ್ಬೋದಲ್ಲ ಅಂದ್ಬಿಟ್ಟು ಮಾಡೋಣ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮೊದಲು ನಾವು ಕಡಲೆ ಹಿಟ್ಟನ್ನ ಹುರ್ಕೋಬೇಕಾಗ್ತಿದೆ.
ಒಂದು ಬಾಣ್ಲಿ ಇಟ್ಕೊಂಡಿದ್ದೀನಿ, ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಹುರ್ಕೋಬೇಕು ಫ್ರೆಂಡ್ಸ್. ಈ ಥರ ಸೌಟ್ ಐತೆ, ಚಿಕ್ಕ ಸೌಟಲ್ಲಿ ಎರಡೂವರೆ ಸೌಟು ಹಿಟ್ಟು ಅಳತೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಚೂರು ಮಾಡ್ತಾ ಇದ್ದೀನಿ ಸ್ಟಾರ್ಟಿಂಗ್ ಅಲ್ವಾ ಫ್ರೆಂಡ್ಸ್, ಎಕ್ಕುಟ್ಟೋದ್ರೆ ಎಲ್ಲ ವೇಸ್ಟ್ ಆಗ್ತೈತೆ, ಆಮೇಲೆ ಹೊಟ್ಟೆ ಉರಿತೈತೆ ಅಂತ ಅಂದ್ಬಿಟ್ಟು ಹಿಂಗೆ ಹುರಿದು ಮಾಡಿದ್ರೆ ಅದೇನೋ ಗುಮ್ ಅಂತ ಬತ್ತೈತೆ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ರು. ನಂದೇನೂ ತಪ್ಪಿಲ್ಲ ಫ್ರೆಂಡ್ಸ್, ಯಾವುದೋ ಒಂದು ವಿಡಿಯೋ ನೋಡ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ.
ನಿಜ ಫ್ರೆಂಡ್ಸ್, ಹುರ್ಕೊಂಡಿರೋಕೆ ಗಮ್ಮಂತ ಸ್ಮೆಲ್ ಬರ್ತೈತೆ. ಒಂದು ಬಟ್ಲೆ ಎತ್ಕೊಂಡು ಪ್ಲಾಸ್ಟಿಕ್ ಜರಡಿ ಸೋಸ್ಕೊಳ್ಳೋದ್ರಲ್ಲಿ ಹಾಕಿದ್ರೆ ಬಿಸಿಗೆ ಸುಟ್ಟೋಗ್ಬೋದು ಅಂದ್ಬಿಟ್ಟು ಇದು ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನ ಜರಡಿ ಹಿಡ್ಕೋಬೇಕು ನಾವು.
ಹೆಂಗ್ ಮಾಡ್ತೀನೋ ಏನೋ, ಬೇಕ್ರಿ ಅವ್ರು ನೋಡಿದ್ರೆ ಎಷ್ಟು ಹುಡ್ಕೊ ಬಂದು ಹೊಡಿತಾರೋ ಏನೋ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ತುಂಬಾ ತರ ಮಾಡ್ತಾರೆ ಫ್ರೆಂಡ್ಸ್. ಅದರಲ್ಲಿ ಇದು ನನಗೆ ಈಸಿ ಆಗೈತೆ, ಮತ್ತೆ ಯಾರೇ ಆಗ್ಲಿ ಹೆಣ್ಮಕ್ಳು ಮಾಡ್ಬೋದು ನೋಡಿದ ತಕ್ಷಣ ಅಂದ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕಡಿಮೆ ಕ್ವಾಂಟಿಟಿ ನೋಡೋಣ. ಅಕಸ್ಮಾತ್ ಇದೇನಾರು ಸೂಪರ್ ಡೂಪರ್ ಆಗಿ ಬಂದ್ಬಿಡ್ತಂದ್ರೆ ನಾನು ತಡೆಯೋಕ್ಕೆ ಪ್ರಪಂಚದಲ್ಲಿ ಯಾರಿಂದನೂ ಸಾಧ್ಯ ಇಲ್ಲ ಫ್ರೆಂಡ್ಸ್. ಮೊದಲು ಮೈಸೂರು ಪಾಕ್ ಬೇಕ್ರಿ ಪಕ್ಕ ಓಪನ್ ಆಗ್ತೈತೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ.
ಇದನ್ನ ಹಿಂಗೆ ಜರಡಿ ಹಿಡ್ಕೊಂಡ್ರೆ ಸಾಕು. ಅಂದ್ರೆ ಉಂಡುಂಡೆ ಇದ್ರೆ ಮೈಸೂರು ಪಾಕು ಉಂಡುಂಡೆ ಬಂದ್ಬಿಡ್ತೈತೆ ಅಂತ ಹಿಂಗೆ ಮಾಡಿರ್ಬೋದೇನೋ ಅವರು ಅನ್ಕೋತೀನಿ ವಿಡಿಯೋಗಳಲ್ಲಿ. ನೋಡೋಣ ಹೆಂಗ್ ಬರುತ್ತೋ ಏನೋ, ನಮ್ಮ ಅದೃಷ್ಟ ಚೆಕ್ ಇವತ್ತು. ಈಗ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್ ನಮ್ಮ ರೆಸಿಪಿ. ಈ ನೂರು ರೂಪಾಯಿ ತುಪ್ಪವನ್ನ ಹೊಟ್ಟೆ ಹುರ್ಕೊಂಡು ಇದಕ್ಕೆ ಹಾಕ್ಬೇಕಾಗ್ತೈತೆ. ದೋಸೆ ಹಿಟ್ಟಿನ ಅದಕ್ಕೆ ಇದಕ್ಕೆ ತುಪ್ಪ ಎಣ್ಣೆ ಮಿಕ್ಸ್ ಮಾಡಿ ಹಾಕ್ಕೋಬೇಕು ಫ್ರೆಂಡ್ಸ್. ಅದೇ ಇದರಲ್ಲಿ ಎರಡೂವರೆ ಸೌಟಷ್ಟು ಚಿಕ್ಕ ಸೌಟಲ್ಲಿ ಹಿಟ್ಟು, ತುಪ್ಪ ಎಷ್ಟು ಅದೇ ಫ್ರೆಂಡ್ಸ್, ಆ ತುಪ್ಪ ಅಳತೆ ಗೊತ್ತಾಗಲ್ಲ, ಈಗ ಅಷ್ಟೇ ನಾವು ಪ್ರಾಕ್ಟೀಸ್ ಮಾಡ್ತಾ ಇದೀವಲ್ಲ. ನೋಡೋಣ ಎಷ್ಟು ಕಪ್ ಹಿಡಿಸ್ತೈತೆ ನೋಡೋಣ. ಹಾ, ಗಮ್ಮಂತಿ ತಪ್ಪಿ ತುಪ್ಪ, ಹಸು ಇದು ಹಸು ತುಪ್ಪ, ಹಸು ತುಪ್ಪನೇ, ಮಾಮೂಲಿ ಮನೇಲಿ ಮಾಡಿರೋ ತುಪ್ಪ ಥರ ತುಪ್ಪ ಹಾಕ್ತಾ ಇದ್ದೀನಿ.
ಎಲ್ಲ ಹಾಕದೆ.
ಎಲ್ಲ ಹಾಕಲ್ಲ, ಒಂದ್ ಸ್ವಲ್ಪ ಫ್ರೆಂಡ್ಸ್ ಅರ್ಧದಷ್ಟೇ ಹಾಕ್ತೀನಿ, ಹೊಟ್ಟೆ ಉರಿತೈತೆ ನನ್ಗೆ ಹಾಕೋಕ್ಕೆ. ಬೇರೆ ರೆಸಿಪೀಸ್ ಮಾಡ್ಬೋದು ಇದರಲ್ಲಿ.
ಎಷ್ಟದು?
ನೂರು ರೂಪಾಯಿ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಇದನ್ನ ಮಿಕ್ಸ್ ಮಾಡಬೇಕು. ದೋಸೆ ಹಿಟ್ಟಿನ ಅದಕ್ಕೆ ಅಂದ್ರೆ ಈ ತುಪ್ಪ ಒಂದು ಕಿಡ್ನಿಗೂ ಸಾಲ್ತಾ ಇಲ್ಲ ಅಂತ ನನಗೆ ಅರ್ಥ ಆಯ್ತು. ಎಣ್ಣೆಗೆ ಬರೋಣ ಫ್ರೆಂಡ್ಸ್. ಇದನ್ನೇನು ಬಿಸಿ ಮಾಡಿ ಹಾಕೊಳ್ಳೋ ಥರ ಏನು ತೋರಿಸಿಲ್ಲ ಅವರು, ಹಂಗಾಗಿ ಹಂಗೆ ಹಾಕೋತಾ ಇದ್ದೀನಿ. ಹೆಂಗಿದ್ರು ಬಿಸಿ ಮಾಡಲೇಬೇಕಲ್ಲ ಇದೆಲ್ಲ ಆದ್ಮೇಲೆ, ಅದಕ್ಕೋಸ್ಕರ Let's mix it mix it well. ನಾನು ನನ್ನ ಮೈಸೂರು ಪಾಕು ದೇವರೇ ಮೆಚ್ಕೋಬೇಕು. ಈ ಥರ ಗಂಟು ಇಲ್ದಿರೋಂಗೆ ಕಲ್ಸ್ಕೋಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಸ್ಟೆಪ್ ನಾವು ಸಕ್ಕರೆ ಪಾಕ ಮಾಡ್ಕೊಳ್ಳೋದು. ಸೊ ಈಸಿ ಅನ್ನಿಸ್ತಿತ್ತಲ್ಲ ಫ್ರೆಂಡ್ಸ್.
ಒಂದು ಬಾಂಡ್ಲಿ ಇಟ್ಕೋತಾ ಇದ್ದೀನಿ. ಅದಕ್ಕೆ ಅದೇ ಸೌಟಲ್ಲಿ ಕಡಲೆ ಹಿಟ್ಟು ತಗೊಂಡಿದ್ದಲ್ಲ ಫ್ರೆಂಡ್ಸ್, ಅದೇ ಸೌಟಲ್ಲಿ ಎರಡು ಸೌಟಷ್ಟು ಸಕ್ಕರೆ ತಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕೊಂಡು ಟೀ ಕುಡಿಯೋ ಗ್ಲಾಸಲ್ಲಿ ಅದನ್ನ ಕರಗಿಸ್ಕೋಬೇಕು. ಇದೇನು ಪಾಕ ಬರಂಗಿಲ್ಲ, ಒಂದೆಳೆ ಪಾಕ ತರ ಬಂದ್ರೆ ಸಾಕು. ಆದ್ರೂ ಸ್ವಲ್ಪ ಇದು ಟೈಮ್ ತಗೊಳ್ತೈತೆ ಸಕ್ಕರೆ ಪಾಕ ಬರೋದು. ಈ ತರ ನೊರೆ ನೊರೆ ಬಂದೈತಂದ್ರೆ ಮುಟ್ಟಿ ನೋಡಿದ್ರೆ ಒಂದೆಳೆ ಪಾಕ ರೆಡಿ ಆಗಿರ್ತೈತೆ. ಆ, ಈಗ ಇದಕ್ಕೆ ಕಲ್ಸ್ಕೊಂಡಿರೋ ಮಿಶ್ರಣವನ್ನ ಹಾಕೋಬೇಕು. ಅರ್ಧ ಬಟ್ಲಲ್ಲೇ ಕಚ್ಕೊಳ್ತಾ ಇತ್ತು ಅದು, ಬಟ್ಲಿಂದ ಬರಲ್ಲ ಅಂತ ಅಂದ್ಬಿಟ್ಟು ಕೈಯಲ್ಲೇ ಬಳದ ಹಾಕೊಂಗ ಆಯ್ತು. ಇದನ್ನ ಮಿಕ್ಸ್ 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 ಮಾಡೋದು ಸೊ ಈಸಿ ಅಂತ ಅನ್ನಿಸ್ತು ಫ್ರೆಂಡ್ಸ್. ಮತ್ತೆ ಇದಕ್ಕೆ ಎಣ್ಣೆ ಆಗ್ಲಿ ತುಪ್ಪ ಆಗ್ಲಿ ಹಾಕೊಂಡ್ ಹಾಕೊಂಡ್ ಕಲಿಸ್ತಾ ಇರ್ಬೇಕು ಅಂತ ಹೇಳಿದ್ರು. ಆದ್ರೆ ನಾನು ಇದನ್ನ ಕಲಿಸ್ತಾ ಇದ್ರೆ ಆದಷ್ಟು ಅದೇ ತುಪ್ಪ ಎಣ್ಣೆ ಎಲ್ಲ ಬಿಟ್ಕೋತಾ ಇತ್ತು, ಆಲ್ರೆಡಿ ಮಿಕ್ಸ್ ಮಾಡಿರೋದು ಸಹ. ಅದಕ್ಕೆ ನಾನೇನು ಎಕ್ಸ್ಟ್ರಾ ಹಾಕೊಳಕ್ ಹೋಗ್ಲಿಲ್ಲ, ಅಲ್ಲೇ ಮಾಡಿದ್ದು ಮಿಸ್ಟೇಕು ಅಂತ ಅನ್ನಿಸ್ತೈತ್ ನನಗೆ. ಇನ್ನ ಎಣ್ಣೆ ಆಗ್ಲಿ ತುಪ್ಪ ಆಗ್ಲಿ ಹಾಕೊಂಡು ಪಾಯಸ ತರ ಕಲಸ್ಕೋತಾ ಇರ್ಬೇಕಾಗಿತ್ತು. ನೋಡಿ ಕಾಂಕ್ರೀಟ್ ತರ ಸೋಟ್ಗೆ ಅಂಟ್ಕೋತೈತೆ, ಫೆವಿಕಾಲ್ ಅನ್ಕೊಂಡೈತೋ ಏನೋ ಈ ಮೈಸೂರು ಪಾಕ್ ಮೈಸೂರ್ ಪಾಕ್ನ.
ತುಪ್ಪನೇ ಸಪ್ರೇಟ್ ಆಗೋಯ್ತು, ಹಿಟ್ಟೆ ಸಪ್ರೇಟ್ ಆಗೋಯ್ತು. ಎಲ್ಲಿ ಏನು ಮಿಸ್ಟೇಕ್ ಆಯ್ತು ಅಂತ ಗೊತ್ತಿದ್ರೆ ಹೇಳಿ ಫ್ರೆಂಡ್ಸ್. ಸ್ಮೆಲ್ಲು ಮೈಸೂರು ಪಾಕ್ ಥರನೇ ಬರ್ತೈತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದಕ್ಕೊಂದು ತೊಟ್ಟು ತುಪ್ಪ ಹಾಕೊಂಡು ಇದನ್ನೆಲ್ಲ ಸ್ಪ್ರೆಡ್ ಮಾಡ್ಕೋಬೇಕು. ಇದ್ರೊಳಗೆ ನಮ್ಮ ಮೈಸೂರು ಪಾಕ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕು. ತಣ್ಣಗಾಗೋವರೆಗೂ ಹೆಂಗಪ್ಪ ಕಾಯೋದು ಅನಿಸ್ತೈತೆ. ಹೆಣ್ಮಕ್ಳು ಹಿಂಗೆಲ್ಲ ಫ್ರೆಂಡ್ಸ್, ಹೊಸ ರೆಸಿಪಿ ಕಂಡಿಡ್ದಾಗ ಮಾಡಿದಾಗ ಯಾವಾಗ ಯಾವಾಗ ಆಗ್ತೈತೋ ಔಟ್ಪುಟ್ ಯಾವಾಗ ನೋಡ್ತೀವೋ ಅನಿಸ್ತಾ ಇರ್ತೈತೆ. ಈಗ ಇದನ್ನ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು. ತುಪ್ಪ ಅಂತೂ ಸೈಡ್ಗೆ ಬಂದ್ಬಿಟ್ಟೈತೆ. ಇದನ್ನ ಸ್ಪ್ರೆಡ್ ಮಾಡ್ಕೋಬೇಕು. ತುಪ್ಪ ಮಾತ್ರ ಎಲ್ಲ ಸೈಡ್ಗೆ ಬಂದ್ಬಿಟ್ಟೈತೆ, ಪರವಾಗಿಲ್ಲ. ಅದನ್ನ ಬಗ್ಗಿಸ್ಕೊಂಡು ಬೇರೆ ಏನಾದ್ರು ಸ್ವೀಟ್ ಮಾಡ್ತೀನಿ.
ಆ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇನ್ನೇನು ಮಾಡೋದು ಫ್ರೆಂಡ್ಸ್. ನೋಡಿ ತುಪ್ಪ ಎಲ್ಲ ಸೈಡಿಗೆ ಬಂದ್ಬಿಡ್ತು. ಅಂದರೆ ನಾವು ಚೆನ್ನಾಗಿ ಬೇಯಿಸಿದೀವಿ ಅಂತ ಇದರ ಅರ್ಥ ಅಂತ ನಾನು ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ತಟ್ಟಿದ್ದೀನಿ ಫ್ರೆಂಡ್ಸ್, ಗಟ್ಟಿ ಆಗ್ತಾ ಇದೆ. ಇನ್ನೊಂದು ಒನ್ ಅವರ್ ಬಿಟ್ಟು ನಾವು ಕಟ್ ಮಾಡ್ಕೋಬೋದು ಅಂತ ಅನ್ಕೋತೀನಿ. ಮಾಡಿರೋದು ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಅಷ್ಟು ಮೈಸೂರು ಪಾಕು, ಬಿದ್ದಿರೋದು ಇಷ್ಟೊಂದು ಪಾತ್ರೆ, ಖರ್ಚಾಗಿರೋದು ಒಂದು ನೂರು ರೂಪಾಯಿ. ನಾವು ಯಾಕೆ ಹೆಣ್ಮಕ್ಳು ಯಾವುದಾದ್ರೂ ಸಣ್ಣ ಪುಟ್ಟ ರೆಸಿಪೀಸ್ ಮನೇಲಿ ಮಾಡಲ್ಲ, ಹೊರ್ಗಡೆನೆ ತಿಂತೀವಿ ಅಂದರೆ ಕಾರಣ ಇಷ್ಟೇ ಫ್ರೆಂಡ್ಸ್. ಇಷ್ಟೇ ಮಾಡಿದ್ರು ಅಷ್ಟು ದುಡ್ಡು ಖರ್ಚಾಗ್ತೈತೆ, ಮತ್ತೆ ಪಾತ್ರೆಗಳೆಲ್ಲ ರಾಶಿ ಬೀಳ್ತವೆ, ಮೇನ್ ಪಾತ್ರೆಗಳು ರಾಶಿ ಬೀಳ್ತವೆ, ತೊಳೆಯಕ್ಕೆ ಕಷ್ಟ ಅಂತ. ಓಕೆ ಫ್ರೆಂಡ್ಸ್, ನಾನಂತೂ ಎಕ್ಸೈಟ್ ಆಗಿದ್ದೀನಿ. ಒನ್ ಅವರ್ ಬಿಟ್ಟು ನೋಡುವ. ಟಾಮು ಮೈಸೂರು ಪಾಕ್ ಮಾಡಿದ್ದೀನಿ, are you excited?
ನಾನ್ ಯಾವಾಗ್ಲೂ ರೆಡಿಯಪ್ಪ.
ನೀನ್ ಮಾತ್ರ ಟೇಸ್ಟ್ ನೋಡ್ಬೇಡ, ನೀನು ಡಯಟ್ ಅಲ್ಲಿ ಇದೆಯಾ, ಸ್ವೀಟ್ ಗಿಟ್ಟು ಏನು ತಿನ್ನಂಗಿಲ್ಲ.
ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡು ನನ್ ಪಾಲಿಂದು ನೀನು ಚೆನ್ನಾಗಿ ತಿನ್ನು.
Two thousand years later.
Friends, ಈಗ ಪೂರ್ತಿಯಾಗಿ ತಣ್ಣಗಾಗೈತೆ, ಗಟ್ಟಿಗೂ ಆಗೈತೆ. ಈಗ ಬರ್ತ್ಡೇ ಕೇಕ್ ಇದೆ ಅನ್ಕೊಂಡು ಸೆಲೆಬ್ರೇಷನ್ ಮಾಡ್ಕೊಂಡು ಕಟ್ ಮಾಡೋಣ ಬನ್ರಿ. ಮಾನ ಮರ್ಯಾದೆ ಪ್ರಶ್ನೆ, ನೆಟ್ಟಗ್ ಬಾ ನೆಟ್ಟಗ್ ಬಾ. ಓ ಕರೆಕ್ಟು, ಆಗ್ಲೇನೆ ಕಟ್ ಮಾಡ್ಬೇಕಾಯ್ತು ಫ್ರೆಂಡ್ಸ್, ಬಿಸಿ ಇದ್ದಾಗ. ಛೇ, ಓ ದುರ್ವಿಧಿಯೇ, ಬಿಸಿ ಇದ್ದಾಗೆ ಕಟ್ ಮಾಡ್ಬೇಕಾಯ್ತು. ಫಸ್ಟೇ ಮಾಡಿದಲ್ಲ ಫ್ರೆಂಡ್ಸ್, ನನಗೆ ಖುಷಿಗೆ ಐಡಿಯಾನೇ ಓಡ್ಲಿಲ್ಲ. ಪರವಾಗಿಲ್ಲ. ಅಯ್ಯಯ್ಯೋ, ಇದು ಮೈಸೂರು ಪಾಕ್ ಅಲ್ಲ, ಪೀಸ್ ಪೀಸ್ ಪಾಕ್ ಫ್ರೆಂಡ್ಸ್. ಇದು ಕಟ್ ಮಾಡೋದ್ಕಿಂತ ಹಿಂಗೆ ಮಾಡೋದ್ರೆ ಬೆಸ್ಟ್ ಅನಿಸ್ತಿತ್ತು ನನಗೆ. ಇಷ್ಟೇ ಫ್ರೆಂಡ್ಸ್, ಶೇಪ್ಗಿಂತ ಟೇಸ್ಟ್ ಮುಖ್ಯ ಅಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ.
ಯಪ್ಪ, ನಾನ್ ತಿನ್ನಲ್ಲ, ನಾನಿನ್ನೂ ಬದುಕ್ಬೇಕು.
ನೋ ನೋ, ನಿಂಗೆ ಮಾತ್ರ ಇಲ್ಲ ಗಂಡಪ್ಪ. ಇದಕ್ಕೆ ತಿಂದ್ಬಿಟ್ಟು ಇದು ಏನು ಅಂತ ಕಂಡುಹಿಡಿಯೋದೇ ನಿನಗೆ ದೊಡ್ಡ ಟಾಸ್ಕ್ ಇದು. ಇಷ್ಟೋ ತನಕ ಇರಲಿಲ್ಲ ಫ್ರೆಂಡ್ಸ್, ನಾನು ಮೈಸೂರು ಪಾಕ್ ಮಾಡ್ತೀನಿ ಅಂದ ತಕ್ಷಣ ಮನೆ ಬಿಟ್ಟೆ ಓಡೋಗ್ಬಿಟ್ಟಿತ್ತು. ಏನಪ್ಪ ಅದು
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಅಂದ್ರೆ ಒಂಥರ
ಒಂಥರ ಐತೆ,
ಬೇಗ ಬೇಗ ಸಿಗ್ತದಲ್ಲ.
ಬೇಕ್ರಿ ಸಿಗ್ತೈತೆ ಅದೇ, ಅದ್ರ ಹೆಸರೇನು
ಹ್ಞೂ, ಗೊತ್ತಿಲ್ಲ.
ಗೊತ್ತಿಲ್ಲ. ಓ ದುರ್ವಿಧಿಯೇ, ಚಪ್ಪರ್ಸ್ಕೊಂಡು ತಿಂತೈತೆ, ಗೊತ್ತಿಲ್ಲ ಅಂತೈತೆ friends. Okay friends, I will taste it. Bakery ಸಿಗ್ತೈತೆ ಗೊತ್ತಿಲ್ಲ.
ಎಕ್ಸ್ಪೆಕ್ಟ್ ಮಾಡ್ದಂಗೆ ಬಂದಿಲ್ಲ ಫ್ರೆಂಡ್ಸ್, ಏನೋ ಹೆಚ್ಚು ಕಮ್ಮಿ ಆಗೈತೆ. ಅಂದರೆ ಬೇಕ್ರಿಯಲ್ಲಿ ಸಾಫ್ಟಾಗಿ ಹಿಂಗೆ ಮುರಿದ್ರೆ ಹಂಗೆ ಬೆಣ್ಣೆ ಥರ ಬಂದಿದೆ, ಇದು ನೋಡೋಕೆ ಗಟ್ಟಿ ಐತೆ. ಏನು ಪ್ರಾಬ್ಲಮ್ ಆಗಿರ್ಬೋದು? ಹ್ಞೂ ತಿಂತೈತೆ, ಚೆನ್ನಾಗೈತೆ ಫ್ರೆಂಡ್ಸ್. ಆದರೆ ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ತರ್ಟಿ ಪರ್ಸೆಂಟ್ ಅಷ್ಟೇ ಚೆನ್ನಾಗಿ ಬಂದೈತೆ, ಮೂವತ್ತು ಪರ್ಸೆಂಟು. ಇನ್ನು ಎಪ್ಪತ್ತು ಪರ್ಸೆಂಟ್ ಎಲ್ಲೋ ಮಿಸ್ ಆಗೈತೆ, ಎಲ್ಲಂತ ಗೊತ್ತಾಗ್ತಿಲ್ಲ. ಫಸ್ಟ್ ಟೈಮ್ ಅಲ್ಲ ಫ್ರೆಂಡ್ಸ್, ಪರವಾಗಿಲ್ಲ. ನೆಕ್ಸ್ಟ್ ಟೈಮಿಂದ ನಾನು ಸ್ವಲ್ಪ ನೋಡ್ಕೊಂಡು ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಊಟ ತಿನ್ನಾಗೋ ಮೈಸೂರು ಪಾಕ ಹೊಟ್ಟೆ ತುಂಬಿಸ್ಕೊಂಡ. ಇದ್ರ ಹೆಸರು ಮೈಸೂರು ಪಾಕಪ್ಪಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಕಂಡಿಡಿತಾನೆ ಇಲ್ಲ ನನ್ನ ಗಂಡ. ಏನು ಹೆಚ್ಚು ಕಮ್ಮಿ ಆಗೈತೆ?
ಸ್ವೀಟು.
ಸ್ವೀಟಾ? ಎಸ್, ಸಿಹಿನೂ ಸ್ವಲ್ಪ ಕಮ್ಮಿ ಆಗೈತೆ. ಇದು ಸ್ವೀಟ್ಲೆಸ್ ಮೈಸೂರು ಪಾಕಪ್ಪಿ, ಹಂಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್.
ಹ್ಞೂ
ಅದಕ್ಕೆ
ಏ ಒಂಥರ ಮೆತ್ತ ಬರ್ತಾವಳು ಆ ಥರ.
ಹ್ಞೂ ನಾನು ಹಂಗೆ ಮಾಡಿದ್ದು, ಬೆಣ್ಣೆ ಥರ ಮೆತ್ತಗೆ ಮಾಡೋಣ ಅಂತ. ಇದು ಯಾಕೆ ಹಿಂಗಾಯ್ತೋ ಗೊತ್ತಾಗ್ತಿಲ್ಲ. ಇನ್ನೂ ಬೇಯಿಸ್ಬೇಕಿತ್ತಾ ಗೊತ್ತಾಗ್ತಿಲ್ಲ, sorry friends. Okay friends, Mysore pak flop ಅಂತಲೂ ಹೇಳೋಕ್ಕಾಗಲ್ಲ, ಸಕ್ಸಸ್ ಅಂತಲೂ ಹೇಳೋಕ್ಕಾಗಲ್ಲ. ಸ್ವಲ್ಪ ತಿನ್ಬೋದು, ಆದರೆ ಅಷ್ಟು ಮೈಸೂರು ಪಾಕ್ ಥರ ಪರ್ಫೆಕ್ಟಾಗಿ ಬಂದಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ. ನನಗೆ ಹೊಟ್ಟೆ ತಾಳ ಆಗ್ತೈತೆ. ತಂಗಳನ್ನ ದಾಲ್ ಹಾಕ್ಕೊಂಡು ತಿಂತಾ ಇದ್ರೆ ಅದು ತುಪ್ಪ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತೆ. ಈ ತುಪ್ಪ ಚೆನ್ನಾಗಿರಲ್ಲ, ಮನೇಲಿ ಮಾಡಿರೋ ತುಪ್ಪನೇ ಚೆನ್ನಾಗಿರ್ತೈತೆ. ಓಕೆ ಫ್ರೆಂಡ್ಸ್, ಊಟ ತಿಂದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಕೆಲಸ ನೋಡ್ತೀನಿ. ನನ್ನ ಊಟ ಇದು ಫ್ರೆಂಡ್ಸ್. ಶಿವ ಯಾಕೆ ತಿಂತಿಲ್ಲ ಅಂದ್ರೆ ಹೌದು ಬಿಡಿ ಫ್ರೆಂಡ್ಸ್, ಅವ್ರು ಸಾಹುಕಾರ ಮಂದಿ, ವಾರ ಒಪ್ಪತ್ತು ನೋಡಲ್ಲ, ನಾನ್ ವೆಜ್ ಎಲ್ಲ ತಿಂತಾ ಇರ್ತಾರೆ. ನಂದಿದು ಬೆಳಗ್ಗೆ ಮಧ್ಯಾಹ್ನ ಅನ್ನ ಮಾಡಿ ಟಾಮ್ಲಿ
ಏನ್ ತಿಂತಾ ಇದೀಯ ಅಂತ ನೋಡಕ್ ಬಂದೆ ಅಷ್ಟೇ, ಅದಕ್ಕೆ ಯಾಕೆ ಹಿಂಗ್ ಆಡ್ತೀಯಾ?
ತಗೋ ತಗೋಣ.
ಯಾರು ನೋಡಿಲ್ಲಲ್ಲ, ಯಾರು ನೋಡಿಲ್ಲ.
ಅಯ್ಯೋ ಅಯ್ಯೋ ನಾನೇನ್ ತಿಂತೀನಿ ಅದೇ ಬೇಕು ಫ್ರೆಂಡ್ಸ್ ಇಬ್ರಿಗೂ, ನಾನ್ ವೆಜ್ ಇದ್ರು. ಓಕೆ ಫ್ರೆಂಡ್ಸ್, ಈ ದಾಲ್ನ ತಂಗಳಾದ್ರಷ್ಟು ರುಚಿಯಾಗಿರ್ತೈತೆ, ಅದ್ರ ಜೊತೆಗೆ ಈ ತರ ಚಿಪ್ಸು ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಈಗ ಇದಿಲ್ಲ ಅಂದಿದ್ರೆ ನೆಕ್ಸ್ಟ್ ನಾನು ಆಲೂಗಡ್ಡೆ ಫ್ರೈ ಮಾಡ್ಕೊಳ್ತಾ ಇದ್ದೆ, ಸಕ್ಕತ್ತಾಗಿರ್ತೈತೆ. ತವಾ ಫ್ರೈ, ದಾಲು, ಬೆಂಡೆಕಾಯಿ ಫ್ರೈ ಇದೆಲ್ಲ ಸೈಡ್ಗೆ. ಆದ್ರೆ ನಾವು ಇದನ್ನ ತಿಂತೀವಿ.
ನೋವಿದೆ, ಆಕ್ರೋಶ ಇದೆ.
ನಾನು ಯಾವ್ದೋ ಟ್ರೈನ್ ಹೋಗ್ತೈತಲ್ಲ ಕಿವಿ ಪಕ್ಕದಲ್ಲಿ ಅಂತ ನೋಡ್ತಾ ಇದ್ದೀನಿ. ಅಪ್ಪಿ, ನಾನು ಕೂಡ ಮನುಷ್ಯಳು, ನನಗೂ ಸ್ವಲ್ಪ ನಿದ್ದೆ ಹೋಗಕ್ ಚಾನ್ಸ್ ಕೊಡಪ್ಪಿ, ನಿನ್ನ ಗೊರಕೆಯಿಂದ ಮುಕ್ತಿ ಕೊಡಪ್ಪಿ. ಎಚ್ಚರ ಆಗಲ್ಲ ಗೊರಕೆ ಹೊಡಿಬೇಕಾರೆ? ಮನೇಲಿ ಹೆಂಡತಿ ಮಕ್ಳು ಇರ್ತಾರೆ ಅಂತ ಗಂಡ್ ಮಕ್ಳಿಗೆ. ಹೊರದೇಶದಲ್ಲಾಗಿದ್ರೆ ಇಷ್ಟಕ್ಕೆ ಡೈವರ್ಸ್ ಆಗೋದು. ಒಂದ್ ಗಂಡನ ಜೀವನ ಹಾಳು ಮಾಡ್ಬಾರ್ದು ಅಂತ ಸುಮ್ಮನೆ ಇದ್ದೀನಿ.
ದೋಸೆನ ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗಿತ್ತು ಫ್ರೆಂಡ್ಸ್ ನನಗೆ. ತುಂಬ ದಿನ ಆಗಿತ್ತು, ಎರಡು ಮೂರು ತಿಂಗಳಾಯಿತು ದೋಸೆ ತಿಂದು. ಅದಕ್ಕೆ ಕಾಳು ತರಿಸಿದ್ನಲ್ಲ, ಇದನ್ನ ನೆನೆಸ್ಬೇಕು. ನಾನು ದೋಸೆಗೆ ಹೆಂಗ್ ನೆನೆಸ್ತೀನಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮೊದಲು ಹಳೆ ಉದ್ದಿನ ಕಾಳನ್ನ ಹಾಕೋಬೇಕು. ಅಳತೆ ಅಂದರೆ ಕೈ ಅಳತೆನೆ, ಗ್ಲಾಸ್ ಅಳತೆ ಎಲ್ಲ ನಮಗೆ ಜಾಯ್ ಮಂದಲ್ಲೇ ಬಂದಿಲ್ಲ. ಗ್ಲಾಸ್ ಅಳತೆಲಿ ಹೇಳ್ಬೇಕಂದ್ರೆ ಟೀ ಕುಡಿಯೋ ಗ್ಲಾಸಲ್ಲಿ ನಮ್ಮಿಬ್ಬರಿಗೆ ಮಾಡ್ಕೋತಿರೋದಲ್ಲ ಫ್ರೆಂಡ್ಸ್, ಇಬ್ಬರಿಗಂದ್ರೂ ನಾಲ್ಕು ಜನದಷ್ಟೇ ಮಾಡ್ತೀನಿ ನಾನು. ನಾಲ್ಕು ಜನಕ್ಕೆ ಮಾಡ್ಕೋಬೇಕಂದ್ರೆ ಒಂದೂವರೆ ಗ್ಲಾಸಷ್ಟು ಉದ್ದು, ಅದೇ ನಾನು ಕೈ ಅಳ್ತೇನೆ ಫ್ರೆಂಡ್ಸ್. ಕಡಲೆ ಬೇಳೆ ಫ್ರೆಂಡ್ಸ್ ಹಿಂಗೆ ಒಂದೆರಡು ಸ್ಪೂನಷ್ಟು. ಸೇಮು ನಮಗೆ ಮಸಾಲೆ ದೋಸೆ ತಿಂತೀವಲ್ಲ ಫ್ರೆಂಡ್ಸ್, ಸೇಮ್ ಟೇಸ್ಟ್ ಬೇಕು ಅಂದರೆ ಈ ಥರ ನಾನು ಟ್ರೈ ಮಾಡ್ತೀನಿ. ಸೂಪರಾಗಿ ಬರ್ತಿದೆ ನಾನು ಮಾಡೋ ದೋಸೆ. ನನ್ನ ನಾನೇ ಫ್ಯಾನ್ ಫ್ರೆಂಡ್ಸ್. ಮೆಂತೆ ಈ ಚಿಕ್ಕ ಸ್ಪೂನಲ್ಲಿ ಒಂದೇ ಒಂದು ಸ್ಪೂನು ಮೆಂತೆ, ಜಾಸ್ತಿ ಹಾಕಿದ್ರೆ ಕಹಿ ಬಂದ್ಬಿಡ್ತೈತೆ, ಆಮೇಲೆ ಅದು ಕಹಿ ದೋಸೆ ಆಗ್ಬಿಡ್ತೈತೆ. ಅದಕ್ಕೆ ಇವಿಷ್ಟನ್ನು ಮೊದಲು ಸಪ್ರೇಟಾಗಿ ನೆನೆಸ್ಕೋತೀನಿ. ಈ ಥರ ನೀರು ಹಾಕಿ ಇದನ್ನು ಸೈಡ್ಗೆ ಇಡಬೇಕು. ಇದರಲ್ಲಿ ಅಕ್ಕಿ ಎತ್ಕೋಬೇಕು. ಈ ಬಟ್ಲಲ್ಲಿ ಎರಡು ಬಟ್ಲು ಅಕ್ಕಿ ತಗೋತೀನಿ. ಚಿಕ್ಕ ಬಟ್ಲೆ ಫ್ರೆಂಡ್ಸ್, ಇದು ಡಿಸೈನ್ ಇರೋದು ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ, ಒಳಗಡೆ ಚಿಕ್ಕದೆ ಕಪ್ಪು. ಇದನ್ನ ಒಂದೇ ಸಲ ತೊಳ್ಕೊಂಡು ಒಂದ್ಸಲ ನೆನೆಸ್ಕೋಬೇಕು. ಇಷ್ಟೇ ಫ್ರೆಂಡ್ಸ್. ರುಬ್ಬುವಾಗ ನಾನು ಅನ್ನ ಹಾಕೊಂಡು ರುಬ್ತೀನಿ ಫ್ರೆಂಡ್ಸ್ ದೋಸೆಗೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ, ಸ್ಪಾಂಜ್ ಥರ ಬರ್ತೈತೆ. ಅವಲಕ್ಕಿ ಸ್ವಲ್ಪ ಅನ್ನ, ಆಮೇಲೆ ನಾಳೆ ನೋಡ್ಕೊಳ್ಳೋಣ. ಈಗ ಇದನ್ನ ಹೀಗೆ ನೈಟ್ ಓವರ್ ನೈಟ್ ನೆನೆಸಿಟ್ಬಿಟ್ಟು ನಾಳೆ ಬೆಳಗ್ಗೆ ರುಬ್ಬಿಟ್ರೆ ಎರಡು ದಿನ ಬೇಕೇ ಬೇಕು ಫ್ರೆಂಡ್ಸ್ ಇದು ಉಬ್ಬಿ ಬರೋಕ್ಕೆ. ಯಾಕಂದರೆ ಮಳೆ ವಾತಾವರಣ ಅಲ್ಲ, ಅದಕ್ಕೋಸ್ಕರ ಮುಂದಾಲೋಚನೆ ಮಾಡಿ ಇವಾಗಲೇ ನೆನೆಸಿಡ್ತೀನಿ. ಲೈಫಲ್ಲಿ ಫಸ್ಟ್ ಟೈಮು ಇಷ್ಟೊತ್ತಲ್ಲಿ ನಾನು ನೆನೆಸ್ತಾ ಇರೋದು. ಇಷ್ಟಕ್ಕೆ ನೆನೆಸೋ ಕಾರ್ಯಕ್ರಮ ಮುಗ್ದಿಲ್ಲ ಫ್ರೆಂಡ್ಸ್, ಇನ್ನೂ ಐತೆ. ಒಂದು ಬಟ್ಟಲ ತಕೊಂಡು ಅಳಸಂದೆ ಕಾಳು ಹಾಕೋತೀನಿ. ನಾಳೆ ಹೊಟ್ಟೆ ಪಾಡಿಗೆ ಫ್ರೆಂಡ್ಸ್, ನಾಳೆ ಹೊಟ್ಟೆ ಪಾಡಿಗೆ ನಮ್ಗೆ ನಿದ್ದೆ ತಾನೇ ನೆಮ್ಮದಿಯಾಗಿ ಬರ್ತೈತಾ? ನಾಳೆ ಏನು ಮಾಡೋದು, ನಾಳಿದ್ದು ಏನು ಮಾಡೋದು, ಇದರಿಂದನೇ ಎ ಬಿ ಪಿ ಶುಗರ್ಗಳು ಬರೋದು ನಮಗೆ.
ಚೆನ್ನಾಗಿ ಹೇಳಿದ್ರಿ.
ಮರದಲ್ಲಿ ಕೇರ್ಬಾರ್ದು ಇಷ್ಟೊತ್ತಲ್ಲಿ ಅಕ್ಕಿ ಏನೇ ಐಟಮ್ ಆದ್ರೂ. ಅದಕ್ಕೆ ಬಟ್ಲಲ್ಲಿ ಹಾಕೊಂಡು ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಒಂದೇ ಒಂದು ಇಡೀ ಐತಷ್ಟೇ. ಅಳಸಂದೆ ಕಾಳು, ಅವರೆಕಾಳು ಇದನ್ನು ನೆನೆಸಿಟ್ಕೋಬೇಕು ನಾಳೆ ಊಟಕ್ಕೆ. ಇಷ್ಟೇ ಫ್ರೆಂಡ್ಸ್ ನಮ್ಮ ನೆನೆಸೋ ಕಾರ್ಯಕ್ರಮ. ಇವಾಗ ತಣ್ಣಗೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಒಂದು ನಿದ್ದೆ ಮಾಡಿ ಎದ್ದು ತಿಂದುಬಿಟ್ಟು ಟಾಮುಗೂ ಒಂದು ಗತ್ ಹೊಟ್ಟೆಗೆ ಒಂದು ಗತಿ ಕಾಣಿಸವ್ರೆ. ಇವನು <laughs> ನಿನ್ನೆಯಿಂದ ಚಿಕನ್ ಸಾರನ್ನ ಚಪ್ಪರ್ಸ್ಕೊಂಡು ತಿಂತವನೆ.
Chicken my favourite, daily ತಿಂತೀನಿ ಬೇಕಾದ್ರೆ.
ಏನು ಫ್ರೆಂಡ್ಸ್, ಶಿವಾಗೆ ಎದ್ದೊಳಕ್ಕಾಗ್ತಿಲ್ಲ ಅಂತ ನಿದ್ದೆ ಬರ್ತಿತ್ತಂತೆ, ಅದಕ್ಕೆ ಮಲ್ಕೊಂಡೆ ವಿಶ್ ಮಾಡ್ತೀನಿ ಅಂತ. ಹ್ಞೂ ಅಂದ್ರೆ ದುರಾಂಕಾರ ಅನ್ಕೊಂಡಾರೇನೋ ಅಂತೀನಿ. ಏನ್ ಮರ್ಯಾದೆ ಮರ್ಯಾದೆ ಶಿವಕುಮಾರ್. ಇವತ್ತಿಂದ ನಾಮಕರಣ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ವಿಶ್ ಮಾಡ್ತೀನಿ. ನಿದ್ದೆ ಬರ್ತಿತ್ತಂತೆ ಶಿವಾಗೆ, ಅದಕ್ಕೆ. ರಶ್ಮಿ ಸಿಸ್ಟರ್ ಇಪ್ಪತ್ತೆರಡಕ್ಕೆ birthday, wish happy birthday advance.
Wish happy birthday.
Preethi ಹದಿನಾರಕ್ಕೆ happy birthday.
Happy birthday.
Saurabh P ಹದಿಮೂರನೇ ತಾರೀಕು happy birthday.
Happy birthday.
Bharat ಹದಿಮೂರಕ್ಕೆ happy birthday.
Happy birthday.
ಭರತಣ್ಣ sorry. Spandana sister hi.
Hi.
Ruchit ಹದಿನಾಲ್ಕನೇ ತಾರೀಕು birthday, happy birthday.
Happy birthday.
Adarsh hi.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.